ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇದು ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಸಂಬಂಧಪಟ್ಟಂತ ಅತ್ಯಂತ ಮಹತ್ವದ ಬೆಳವಣಿಗೆ ಡೆಲ್ಲಿಯಲ್ಲಿ ಆಗ್ತಿರೋದು ಏನ್? ಹಾಗಾದ್ರೆ ಒಬ್ಬ ಶಾಸಕ 40 MLAಗಳ ಸಹಿ ಪತ್ರ ಏನಿದು ಸೀಕ್ರೆಟ್, ಅದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಜೊತೆಗೆ ಸಿದ್ದರಾಮಯ್ಯನವರು ಮಾಡಿದ್ದು ಏನು, ಮುಖ್ಯಮಂತ್ರಿ ಕುರ್ಚಿಗೆ ಸಂಬಂಧಪಟ್ಟಂತೆ ಇಷ್ಟೆಲ್ಲ ಬೆಳವಣಿಗೆಗಳಾಗ್ತಿದಾವೆ, CM ಸುತ್ತಾನೆ ಹಲವಾರು ಆಕ್ಟಿವಿಟೀಸ್ ಆಗ್ತಿದಾವಲ್ಲ, ಈ ಹೊತ್ತಲ್ಲಿ CM ಮಾಡಿದ್ದ ಸಲಿಗೆ ಏನು? Back to back developments, very interesting update ಇಡ್ತಿದ್ದೀವಿ ನಿಮ್ಮ ಮುಂದೆ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಮುಖ್ಯಮಂತ್ರಿಗಳು ನಿನ್ನೆ ನಾನೇ CM, 5 ವರ್ಷ ನಾನೇ CM ಅಂತ ಹೇಳಿಬಿಟ್ರು. ಹೈಕಮಾಂಡ್ ಏನಾದರೂ ಆದೇಶ ಕೊಡ್ತಾ ಅಥವಾ Rahul Gandhi ಅವರು ಕಾಲ್ ಮಾಡಿ ಏನು ತಲೆ ಕೆಡಿಸ್ಕೊಳ್ಬೇಡಿ ಅನೌನ್ಸ್ ಮಾಡಿ ಅಂತ ಹೇಳಿದ್ರ? dkshivakumar ಅವರು ಕೂಡ ನನಗೇನು ಆಪ್ಷನ್ನೇ ಇಲ್ಲ, ನಾನು ಅವ್ರ ಜೊತೆ ನಿಲ್ತೀನಿ ಅಂತ ಹೇಳುವಂಥ ಅನಿವಾರ್ಯತೆಯನ್ನು ಸೃಷ್ಟಿಸಿದ್ರು ಮುಖ್ಯಮಂತ್ರಿಗಳು. ಹಾಗಾದ್ರೆ ಅಸಲಿಗೆ ನಡೆದಿರೋದೇನು, ಹೊರಗಡೆ ಕಂಡಿದ್ದೇನು, ಅಲ್ಲಿರೋದು ಟ್ವಿಸ್ಟ್. ಎಲ್ರಿಗೂ ಸಹಜವಾಗಿ ಅರ್ಥ ಆಗುತ್ತೆ, ಮುಖ್ಯಮಂತ್ರಿಗಳು ಒಂದು ಒತ್ತಡಕ್ಕೆ ಸಿಕ್ಕಾಕೊಂಡಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಡೆಲ್ಲಿ ಚಟುವಟಿಕೆಗಳ ಸ್ಪಷ್ಟ ಸುಳಿವು ಸಿಕ್ಕಿದೆ ಅಂತ. ಇಲ್ಲವಾದಲ್ಲಿ CM ಆಪ್ತರು, CM ಪುತ್ರ, CM ಕ್ಯಾಂಪ್ನ ಮಿನಿಸ್ಟರ್ಸು, ಸ್ವತಃ ಮುಖ್ಯಮಂತ್ರಿಗಳು ನಾನೇ CM ನಾನೇ CM ಅಂತ ಹೇಳಿಕೊಳ್ಳುವ ಅನಿವಾರ್ಯತೆ ಇರ್ತಿರ್ಲಿಲ್ಲ. ಹಿಂದಿನ ಅವಧಿಯಲ್ಲಂತೂ ನಾವಿದನ್ನು ನೋಡಿರ್ಲಿಲ್ಲ ಅಲ್ವಾ? CMಗೆ ಏನು ಸುಳಿವು ಸಿಕ್ಕಿದೆ ನೋಡಿ. ಅಲ್ಲಿ ಸಂಪುಟ, ಸಚಿವ ಸಂಪುಟ ಕ್ವಿಕ್ ಆಗಿ ಇದನ್ನು ಹೇಳ್ಬಿಡ್ತೀನಿ, ಆಮೇಲೆ ಆ 40 ಶಾಸಕರ ಸಹಿ ಪತ್ರದ ಸೀಕ್ರೆಟ್ಗೆ ಬರೋಣ. ಈಗ ಸಂಪುಟ ಸರ್ಜರಿ ಬೇಡ ಅಕ್ಟೋಬರ್ ನವೆಂಬರ್ಗೆ ಅಂತ ಹೈಕಮಾಂಡ್ ಹೇಳಿ ಕಳಿಸ್ತು. ಅದಾದ ಮೇಲೆ ಸಿದ್ದರಾಮಯ್ಯನವ್ರಿಗೆ ಇಲ್ಲಿ ಈ ಆಪ್ತರ ಮಾತಿಗೆಲ್ಲ ಬ್ರೇಕ್ ಹಾಕಿ ಕಿವಿ ಹಿಂಡಿ ಅಂತ ಆಜ್ಞೆ ಬಂತು. surjewala ಅವರನ್ನೇ ಹೈಕಮಾಂಡ್ ಕಳಿಸ್ಕೊಡ್ತು, ತಕ್ಷಣ ಎಲ್ಲ ಸರಿ ಮಾಡಿ ಅಂತ ಹೈಕಮಾಂಡು ಇಲ್ಲಿ ಎಲ್ಲರ ಅಹವಾಲು ಆಲಿಸೋದಿಕ್ಕೆ, ಅಸಮಾಧಾನಿತರ ಧ್ವನಿಗೆ ಕಿವಿಯಾಗೋದಿಕ್ಕೆ ಅಂತ surjewala ಅವ್ರನ್ನ ಕಳಿಸೂ ಕೊಡ್ತು. ಸೊ ಹೈಕಮಾಂಡ್ ಏನೋ ಒಂದು ಮಾಡ್ತಿದೆ, ಗಮನಿಸ್ತಾ ಇದೆ, ಮತ್ತೆ ಏನೋ ಸ್ಟೆಪ್ ತಗೊಳ್ತಿದೆ. ನನ್ನ ಮಾತಿಗೆ ಬೆಲೆ ಸಿಗ್ತಿಲ್ಲ. ಪರಿಷತ್ ನಾಮ ನಿರ್ದೇಶನ ಕೂಡ ಹೋಲ್ಡ್ ಮಾಡಿಸಿದ್ದಾರೆ. ಫಸ್ಟ್ ಟೈಮ್ ಸಿದ್ದರಾಮಯ್ಯನವ್ರಿಗೆ ಈ ತರ ಎಕ್ಸ್ಪೀರಿಯನ್ಸು, ಸಹಿ ಆದ್ಮೇಲೆ ಹೋಲ್ಡ್ ಮಾಡಿಸಿದ್ದು. AICC ಅಧ್ಯಕ್ಷರು ಸಹಿ ಮಾಡಿದ್ದಾರೆ, ಹಂಗೂ ತಡೆ ಹಿಡಿಯಲಾಗಿದೆ ಮೇಡಮ್ ಆದೇಶ ಅಂತ soniagandhi ಅವರೇ ಹೇಳಿದ್ದಾರೆ. ಬೇಕಾದ್ರೆ ಕಾಲ್ ಮಾಡಿ ಕೇಳ್ಕೊಳ್ಳಿ ಅನ್ನೋ ತನಕ ಸಿದ್ದರಾಮಯ್ಯನವ್ರಿಗೆ ಆಘಾತ ಎದುರಾಗಿದೆ. ಓಹೋ, ಯಾಕೋ ಡೆಡ್ ಲೈನ್ ಬರ್ತಿದೆ, 2.5 ವರ್ಷ ಆದ್ಮೇಲೆ ತುಂಬಾ ಕಷ್ಟ ಆಗ್ಬಿಡ್ಬಹುದು, ಇನ್ನು 3-4 ತಿಂಗಳಲ್ಲಿ ಏನೋ ಒಂದು ದೊಡ್ಡ ಬೆಳವಣಿಗೆ ಆಗ್ಬಿಡ್ಬಹುದು. ಸೊ ಅಲ್ಲಿ ತನಕ ನಾವು ಸುಮ್ಮನಿದ್ದು ಬಿಟ್ರೆ ಹೆಚ್ಚು ಕಡಿಮೆ ಆಗತ್ತೆ ಅನ್ನೋದು ಸಿದ್ದು ಕ್ಯಾಂಪ್ಗೆ ತುಂಬಾ ಚೆನ್ನಾಗಿ ಗೊತ್ತಾಗಿದೆ. ಸೊ ರೈಟ್ ಟೈಮಲ್ಲಿ surjewala ಅವರು ರಾಜ್ಯದಲ್ಲಿ ಇರೋವಾಗಲೇ, ಹೈಕಮಾಂಡ್ನ ಪ್ರತಿನಿಧಿ ಇಲ್ಲಿರೋವಾಗಲೇ ಖಡಕ್ ಆಗಿರೋ ಮೆಸೇಜ್ ಕೊಟ್ಟಿದ್ದಾರೆ.
ನೀವು ಅಂಥ ಸ್ಟೆಪ್ ತಗೊಂಡ್ರೆ ನಾನು ಇಂಥ ಸ್ಟೆಪ್ ಅನ್ನೇ ತಗೊಳ್ಳೋದು. ನಾನೇ 5 ವರ್ಷ CM ಅನ್ನುವಂಥ ಅನೌನ್ಸ್ಮೆಂಟು surjewala ಅವ್ರ ರಾಜ್ಯದಲ್ಲಿರುವಾಗ. ಸೊ ಇದು ಅಶೋಕ್ ಅವ್ರಿಗೋ, BJP ಅವ್ರಿಗೋ, ಕಾಲೆಳೆದ ಕುಮಾರಸ್ವಾಮಿ ಅವ್ರಿಗೋ ಕೊಟ್ಟಿರೋ ಸಂದೇಶ ಅಲ್ಲ. ಅವ್ರಿಗೆ ಕೊಟ್ಟಂತೆ ಕಂಡು ಬಂದ್ರು ಕೂಡ ನಿಮ್ಗೆ ಯಾಕೆ ಡೌಟು, ಅನುಮಾನ ಯಾಕೆ ಬಂತು ನಿಮ್ಗೆ ಅಂತ ಪ್ರತಿಪಕ್ಷಗಳಿಗೆ ತಿವಿದಂತೆ ಅವರ ಉತ್ತರ ಕಂಡು ಬಂದ್ರು ಕೂಡ ಅಸಲಿಗೆ ಅವರ ಉತ್ತರ ಹೈಕಮಾಂಡ್ಗೆ ನಾನೇ 5 ವರ್ಷ CM, ಇಳಿಸೋದಕ್ಕೆ ಬಂದ್ರೆ ಏನ್ ಮಾಡ್ಬೇಕೋ ಮಾಡ್ತೀನಿ ಅನ್ನೋದು. ಅದನ್ನು ಓಪನ್ ಆಗಿ ಶಾಸಕರಂತೂ surjewala ಅವ್ರ ಮುಂದೆ ಹೇಳಿದ್ದಾರೆ ಅನ್ನೋದು ಈಗಾಗಲೇ ಗೊತ್ತಾಗಿದೆ. ಸಿದ್ದರಾಮಯ್ಯನವ್ರನ್ನ ಇಳಿಸಿದ್ರೆ ನಾವು ಸರ್ಕಾರನೇ ಇಳಿಸ್ತೀವಿ ಅಂತ. ಎಷ್ಟು ಸಿದ್ದರಾಮಯ್ಯನವ್ರ ವರ್ಷನ್ನು, ಅವ್ರು ಏನು ಮಾಡ್ತಾರೆ, ಅವ್ರ ಟೀಮ್ ಯಾವುದಕ್ಕೆ ಸಜ್ಜಾಗಿದೆ ಅನ್ನೋದು. ಅವರು ಸಿದ್ಧಾಂತ ಅಂತ ಬಂದಾಗ ಹೈಕಮಾಂಡ್ಗೆ ಖುಷಿ ಆಗಬಹುದು, ಬಲ ಕೊಡಬಹುದು. ಆದ್ರೆ ಪವರ್ ಅಂತ ಬಂದಾಗ ಸಿದ್ದರಾಮಯ್ಯನವರ ಇತಿಹಾಸ ನೋಡ್ಕೊಂಡು ಬಂದ್ರೆ ಕಾಂಪ್ರಮೈಸ್ ಆಗೋ ವ್ಯಕ್ತಿ ಅಲ್ಲ, ಹೆಜ್ಜೆ ಹಿಂದಿಡೋ ವ್ಯಕ್ತಿ ಅಲ್ಲ, ಸದಾ ಒಂದಲ್ಲ ಒಂದು ಅಧಿಕಾರದಲ್ಲೇ ಇದ್ದುಕೊಂಡು ಬಂದವರು ಸಿದ್ದರಾಮಯ್ಯನವರು. ಯಾಕೆ ಅಂದ್ರೆ ಅವರ ಹಠ ಬಿಡದ ಈ ರೀತಿಯ ದಾಳಗಳಿಂದಾನೆ ಅನ್ನೋದು ವೆರಿ ಕ್ಲಿಯರ್. ಸೊ ಈ ಸಲ ಅವ್ರು ಕ್ಲಿಯರ್ ಮಾಡಿದ್ದಾರೆ ನಾನು ಏನ್ ಮಾಡ್ತೀನಿ ಅನ್ನೋದನ್ನ. ಹಾಗಾದ್ರೆ ಏನಾಗ್ತಿದೆ ಅಸಲಿಗೆ ಕಾಂಗ್ರೆಸ್ನಲ್ಲಿ ಅಂತ ಕೇಳಿದ್ರೆ ನೋಡಿ, surjewala ಅವರ ಎದುರು ಒಬ್ಬರು ಶಾಸಕರು, ಯಾರವರು ಶಾಸಕರು ಅಂತ ಕೇಳಿದ್ರೆ ಇತ್ತೀಚೆಗೆ ತುಂಬಾ ಮಾತಾಡ್ತಿದ್ದಾರೆ, ರೆಬಲ್ ಆಗಿದ್ದಾರೆ. ಒಂದು ಕಾಲದಲ್ಲಿ ಪರಮಾಪ್ತರಾಗಿದ್ದ MLA ಈಗ ಸಿಕ್ಕಾಪಟ್ಟೆ ರೆಬಲ್ ಆಗಿದ್ದಾರೆ. ಸುಮಾರು ಜನ ಇದ್ದಾರೆ ಆ ಥರ ಕಾಣಿಸ್ಕೊಳ್ತಿರೋರು. ಅದರಲ್ಲಿ ಒಬ್ರು ಅವರು surjewala ಅವರು ಎದುರೇ ಹೇಳಿದ್ದಾರಂತೆ, CM Siddaramaiahನವ್ರನ್ನ ಇಳಿಸಲೇಬೇಕು, ನನ್ನ ಸೇರಿದಂತೆ 40-45 ಜನ ಶಾಸಕರು ಈ ಕ್ಷಣವೇ ಸಹಿ ಹಾಕೋಕೆ ರೆಡಿ ಇದ್ದೀವಿ, ನಾನೇ ಬೇಕಾದ್ರೆ ಪತ್ರ ತಗೊಂಡ್ ಬರ್ತೀನಿ, ನಾನೇ ಶಾಸಕರಿಂದ ಸಹಿ ಹಾಕಿಸ್ಕೊಂಡು ಪತ್ರವನ್ನು ಹೈಕಮಾಂಡ್ಗೆ ಕೊಡ್ತೀನಿ, ಮುಖ್ಯಮಂತ್ರಿ ಬದಲಾವಣೆ ಆಗ್ಲೇಬೇಕು ಅಂತ ಇತ್ತೀಚೆಗಷ್ಟೇ ಸಿದ್ದು ಕ್ಯಾಂಪ್ನಲ್ಲಿದ್ದಂತಹ MLAನೇ ಒಬ್ರು ಹೇಳಿದಾರಂತೆ ಅನ್ನುವ ಸುದ್ದಿ ಈಗ ರಾಜಕೀಯ ವಲಯದಲ್ಲಿ ಜೋರು ಸದ್ದು ಮಾಡ್ತಿದೆ, ಒಳಗೊಳಗೆ ಇಂಥದ್ದೊಂದು ಡೆವಲಪ್ಮೆಂಟ್ ಆಗಿದೆ ಅಂತ. ಸೊ surjewala ಅವರು ಇದನ್ನೆಲ್ಲ ಹೈಕಮಾಂಡ್ ಗಮನಕ್ಕೆ ತರ್ತಾರೆ. ಹೈಕಮಾಂಡ್ ಗಮನಕ್ಕೆ ಅವ್ರು ತರೋದು ಅನ್ನೋದಕ್ಕಿಂತ ಈ 40 ಶಾಸಕರು ರೆಡಿ ಇರೋದೇ ಹೌದಾದ್ರೆ ಸಹಜವಾಗಿ ಅವ್ರ ಮೂಲಕವೇ ಹೈಕಮಾಂಡ್ ಗಮನಕ್ಕೆ ಬರುತ್ತೆ ಅದು. ಇಕ್ಬಾಲ್ ಹುಸೇನ್ ಅವರು 100 ಜನ ಅಂತ ಹೇಳಿದ್ರು. 100 ಜನ ಇದ್ದಾರಾ ಇಲ್ವಾ ಲೆಕ್ಕ ಹಾಕಿದಾಗ ಅಂತಹ ಪರಿಸ್ಥಿತಿ ಬಂದಾಗ ಗೊತ್ತಾಗಬಹುದು. ಆದ್ರೆ ಈ ಕ್ಷಣ 40 ಜನರ ಶಾಸಕರ ಸಹಿ ಹಾಕ್ಸ್ತೀನಿ ಸಿದ್ದರಾಮಯ್ಯನವರ ವಿರುದ್ಧ ಅಂತ MLA ಪತ್ರ ತಗೊಂಡು ಬಂದಿದ್ರು ಅನ್ನೋ ಸುದ್ದಿ ಕೇಳಿಬರ್ತಿದೆ. ಇಷ್ಟು ಜನರ ಸಪೋರ್ಟ್ ಈ ಕ್ಷಣವೇ ಅನ್ನುವ ಪತ್ರದ ಜೊತೆಗೆ surjewala ಅವ್ರಿಗೆ CM ವಿರುದ್ಧ ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ಗಳನ್ನು ಇಟ್ಟು ಏನಾಗ್ತಿದೆ ಅಂತ ಆಕ್ರೋಶ ಹೊರ ಹಾಕ ಹೋಗಿದ್ದಾರಂತೆ. ಸೊ ಕೆಲವೇ ದಿನಗಳಲ್ಲಿ ಹೈಕಮಾಂಡ್ ಯೋಚನೆಗೆ ಇಳಿಯುವಂಥ ವಾತಾವರಣ ಅಂತೂ ಸೃಷ್ಟಿಯಾಗ್ತಿದೆ. ಸಿದ್ದರಾಮಯ್ಯನವ್ರಿಗೆ ಇದು ಎಲ್ಲಿಂದಾದ್ರೂ ಹೋಗಿ ತಲುಪದೇ ಇರುತ್ತಾ? ಒಂದ್ ಕಡೆ DK ಕ್ಯಾಂಪ್ನ ಶಾಸಕರು ಓಪನ್ ಆಗಿ ಹೇಳ್ತಿದ್ದಾರೆ, ಇಕ್ಬಾಲ್ ಹುಸೇನ್ ಅವರು ನೋಟಿಸ್ ಕೊಟ್ಟರು ಕೊಡ್ಲಿ, ಆಕ್ಷನ್ ತಗೊಂಡ್ರು ತಗೊಳ್ಳಿ, ಇನ್ನು 3 ತಿಂಗಳಲ್ಲಿ DKನೇ CM ಅಂತಿದ್ದಾರೆ. ಬಾಲಕೃಷ್ಣ ಅವರು, ಯೋಗೇಶ್ವರ್ ಅವರು, ಶಿವಗಂಗಾ ಬಸವರಾಜ್ ಅವರು, ತುಂಬಾ ಜನ ಶಾಸಕರಿಗೆ ಓಪನ್ ಆಗಿ ಮಾತಾಡೋಕೆ ಶುರು ಮಾಡಿದ್ದಾರೆ. ಇಷ್ಟು ದಿನ ಅಲ್ಲೊಂದು ಇಲ್ಲೊಂದು ಇತ್ತು, ಈಗ ಸ್ವಲ್ಪ ಧ್ವನಿ ಜಾಸ್ತಿ ಆಗ್ತಿದೆ, ಸಮಯ ಹತ್ರ ಬರ್ತಾ ಇದ್ದ ಹಾಗೆ. ಆದ್ರೆ ಅಚ್ಚರಿ ಅನ್ನುವಂತೆ dkshivakumar ಅವರು ಮಾತ್ರ ನನಗೇನು ಆಪ್ಷನ್ ಇಲ್ವಲ್ಲ, ಸೊ ನಾವು ಬೆನ್ನಿಗೆ ನಿಲ್ತೀನಿ ಅಂದ್ಬಿಟ್ರು. ಹಾಗಾದ್ರೆ ಅವ್ರ ಸ್ಟ್ರಾಟಜಿ ಏನು? ಈಗ ಸಿಕ್ಕಾಪಟ್ಟೆ ಗೊಂದಲ ಸೃಷ್ಟಿಯಾಗಿದೆ. ಯಾರು CM ಅನ್ನೋ ಪ್ರಶ್ನೆಗಿಂತ ಕಾಂಗ್ರೆಸ್ ಸರ್ಕಾರದ ಮುಖ ಉಳಿಸೋದು ಹೈಕಮಾಂಡ್ಗೆ ವೆರಿ ಇಂಪಾರ್ಟೆಂಟ್. ಪಕ್ಷದ ಸಮಸ್ಯೆ ಅಂದ್ರೆ ಪಕ್ಷಕ್ಕೇನು ಸಮಸ್ಯೆ ಆಗಬಾರ್ದು, ಆಡಳಿತದ ಚುಕ್ಕಾಣಿ ಕೈಜಾರಿ ಹೋಗೋ ಪರಿಸ್ಥಿತಿಗಾಗಿ ಕಾಯ್ತಿರ್ತಾರೆ ಎದುರಾಳಿಗಳು. ಅಂಥದ್ದು ಆಗಬಾರ್ದು ಅಂದ್ರೆ ಫಸ್ಟ್ ಇದನ್ನು ಸರಿ ಮಾಡಿ, ಆಮೇಲಿಂದ ಆಮೇಲೆ. ಈಗ ಬಾಯಲ್ಲಿ ಮಾತಾಡದ ಮಾತ್ರಕ್ಕೆಲ್ಲ ಆಗ್ಬಿಡುತ್ತ ಅದು? ಮಾತಾಡ್ದಂಗೇನೆ ಮುಂದೆ ಆಗೋದಿದ್ದಿದ್ರೆ ಏನ್ ಬೇಕಾದ್ರೂ ಮಾತಾಡ್ಬಿಡ್ತಿದ್ರು. dkshivakumar ಅವರು ಸದ್ಯದ ಪರಿಸ್ಥಿತಿಯಲ್ಲಿ ಪಕ್ಷಕ್ಕಾಗಿ ನಾನು ಈ ಮಾತಾಡೋಕೆ ಏನ್ ದೊಡ್ಡ ಕಷ್ಟ ಅಂತ ಅನ್ಕೊಂಡಿಲ್ಲ ಅವರು. ಸೊ ನಡ್ಸೋದು ನಡ್ಸೇ ನಡೆಸ್ತೀವಿ, ಡೆಲ್ಲಿ ಮಟ್ಟದಲ್ಲಿ ಏನಾಗಬೇಕೋ ಆಗ್ತಿದೆ, ಹೈಕಮಾಂಡ್ ಯೋಚನೆ ಮಾಡುತ್ತೆ, ನಾನು ಯಾಕೆ ಹಾಳು ಮಾಡ್ಕೊಳ್ಳಿ, ಇನ್ನು ಪಬ್ಲಿಕ್ ಆಗಿ ಸಿದ್ದರಾಮಯ್ಯನವ್ರಿಗೆ ಸೆಡ್ ಹೊಡೆದು ನಾನು ಯಾಕೆ ಹಾಳು ಮಾಡ್ಕೊಳ್ಳಿ ಪರಿಸ್ಥಿತಿಯನ್ನು, ಇನ್ನಷ್ಟು ಕೆಡಿಸ್ಕೊಳ್ಳ ನಾನೇ ಅನ್ನೋದು dkshivakumar ಅವರ ತರ್ಕ. ಸೊ ಹೈಕಮಾಂಡ್ ಮಟ್ಟದಲ್ಲಿ ಅವರ ಪ್ರಯತ್ನ ಚುರುಕಾಗ್ತಿದೆ, ಇನ್ನೂ ಚುರುಕಾಗ್ತಿದೆ. ಸಿದ್ದರಾಮಯ್ಯನವರು ಇಷ್ಟು ಜೋರಾಗಿ ನಾನೇ 5 ವರ್ಷ CM ಅಂತ ಹೇಳಿರೋದೇ ಅದೇ ಕಾರಣಕ್ಕೆ. ಡೆಡ್ಲೈನ್ 2.5 ವರ್ಷದ್ದು ಹತ್ರ ಬರ್ತಿದೆ, ಟಚ್ ಮಾಡೋಕೆ ಬರಬೇಡಿ ನನ್ನನ್ನು, ಟಚ್ ಮಾಡಲೇಬೇಡಿ, ಆ ಧೈರ್ಯ ತೋರ್ಲೇಬೇಡಿ ಅಂತ ತನ್ನ ಅಂತಿಮ ನಿರ್ಧಾರವನ್ನಂತೂ ತಿಳಿಸ್ಬಿಟ್ಟಿದ್ದಾರೆ. ಅದ್ರ ಮುಂದಿಂದು ಡೆಲ್ಲಿಲಿ ಯಾವ ತೀರ್ಮಾನ ಆಗತ್ತೆ ಅನ್ನೋದ್ರ ಮೇಲೆ ಗೊತ್ತಾಗುತ್ತೆ. ಯಾಕಂದ್ರೆ Kharge ಅವರು ಬದಲಾದ್ರೂ ಆಗ್ಬಹುದು, ಏನು ಅದರಲ್ಲಿ ಹೆಚ್ಚುಗಾರಿಕೆ ಇಲ್ಲ, ಆದ್ರೂ ಒಪ್ಕೊಳ್ಬೇಕಾಗತ್ತೆ ಅನ್ನೋ ರೀತಿ ಮೆಸೇಜ್ ಕೊಟ್ರಲ್ಲ, ಎಲ್ಲ ಹೈಕಮಾಂಡ್ ಕೈಲಿದೆ ಅಂತ ಹೇಳಿದ್ರು ಅವರು, ಚೇಂಜ್ ಆಗಲ್ಲ ಅಂತ ಹೇಳಿಲ್ಲ. ಸೊ ಹೈಕಮಾಂಡ್ ನಿಜಕ್ಕೂ ಬದಲಾಯಿಸೋದಿಕ್ಕೆ ಬಯಸಿದ್ದಲ್ಲಿ ಸಿದ್ದರಾಮಯ್ಯನವರ ಈ ಎಚ್ಚರಿಕೆಗೆ ತಣ್ಣಗಾಗತ್ತಾ ಅಥವಾ ಸೆಡ್ಡು ಹೊಡೆಯುವ ತಾಕತ್ತು ತೋರ್ಸತ್ತಾ ಅನ್ನೋದ್ರ ಮೇಲೆ ಕರ್ನಾಟಕ ಕಾಂಗ್ರೆಸ್ನ ಡೆವಲಪ್ಮೆಂಟ್ ಡಿಪೆಂಡ್ ಆಗುತ್ತೆ. ಒಟ್ನಲ್ಲಿ ಶಾಸಕರು ಈಗ ರೊಚ್ಚಿಗೇಳುವ ಮಟ್ಟಿಗೆ, ಸಹಿ ತೋರಿಸುವ ಮಟ್ಟಿಗೆ ಬೆಳವಣಿಗೆಗಳು ಆಗ್ತಿದ್ದಾವೆ ಅನ್ನೋದು ಕೈಪಾಳಿದಿಂದ ಬರ್ತಿರುವ ನ್ಯೂಸು. JDS BJP ಏನ್ ಮಾಡ್ತಿದ್ದಾರೆ ನೋಡಿ, JDS ಸೆಡ್ಡು ಹೊಡಿತಿದೆ, ಮುಖ್ಯಮಂತ್ರಿಗಳಿಗೆ ಈ ಪರಿಸ್ಥಿತಿ ಬರಬಾರ್ದಿತ್ತು, ನಾನೇ CM ನಾನೇ CM ಅಂತ ದಿನೇ ಬೆಳಗಾದ್ರೆ ಹೇಳ್ಕೊಳ್ಳೋ ಪರಿಸ್ಥಿತಿ ಬಂದಿದೆ ಅಂದ್ರೆ ಗೊತ್ತಾಗ್ತಿದೆ ಅಂತ ದಳಪತಿಗಳು ಹುಡುಕ್ತಿದ್ದಾರೆ. ಆ ಕಡೆ BJP ಹೈಕಮಾಂಡಿಂದ ಆದೇಶ ಬಂದಿದೆಯಂತೆ. ಮೊದಲೇ ಅಲ್ಲೇ ಗೊಂದಲ ಇದೆಯಲ್ಲ, ಅಲ್ಲಿ ನಾಯಕತ್ವ ಸಿಕ್ಕಾಪಟ್ಟೆ ಗೊಂದಲ ಆಗಿ ಹೈಕಮಾಂಡ್ಗೆ ತಲೆ ಬಿಸಿಯಾಗಿ ಬಿದ್ದಿದೆ. ಈಗ ಇರೋರ್ಗೆ ನಾವು ಏನಾದರೂ ತೀರ್ಮಾನ ತಗೊಳ್ತೀವಿ, ಈಗ ನೀವು ಫಸ್ಟ್ ಈ ಕೆಲಸ ಮಾಡಿ ಅಂತ ಟಾಸ್ಕ್ ಕೊಡ್ತಿದ್ದಾರೆ. ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸದೆ ಹೋದ್ರೆ DK ಮುಂದಿನ ನಡೆಯ ಕಡೆಗೆ ಗಮನ ಇಡಿ. ಮತ್ತು ಭ್ರಷ್ಟಾಚಾರದ ಕೂಪವಾಗಿ ಸಿಕ್ಕಾಪಟ್ಟೆ ಆರೋಪಗಳು CMನೇ ಸುತ್ತಕೊಳ್ತಿದ್ದಾವೆ. ಇದನ್ನ ರೈಟಾಗಿ ಕರೆಕ್ಟಾಗಿ ಕೈಗೆತ್ತಿಕೊಂಡು ಹೋರಾಟ ಮಾಡಿ ಅನ್ನೋ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಬಂದಿದೆ. ಜೊತೆ ಜೊತೆಗೆ DK ಮುಂದಿನ ನಡೆಯನ್ನ ಗಮನಿಸೋದಿಕ್ಕೆ ಅಂತಾನೆ BJP high command ಕೆಲವರನ್ನ ನೇಮಕ ಮಾಡಿದೆ ಅನ್ನೋ ಸುದ್ದಿ ಕೂಡ ಬರ್ತಾ ಇದೆ. ರಾಜ್ಯ ರಾಜಕಾರಣದಲ್ಲಿ ಬಹಳ ಮಹತ್ವದ ಬೆಳವಣಿಗೆಗಳು ನಡೆಯೋದಿಕ್ಕಿದೆ. ಅದರ ಸಾಕ್ಷಿ ಸುಳಿವು ಈಗ ಸಿಗ್ತಾ ಇದೆ, ಕಾದು ನೋಡಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.